ನೋಡಿ, ಇವತ್ತು ಯಡ್ರಾಮಿ ನಗರದಲ್ಲಿ ಯಡ್ರಾಮಿ ನಗರದಲ್ಲಿ ಒಂದು ಹಿಂದೂ ಬಾಲಕಿ, ಹನ್ನೊಂದು ವರ್ಷದ ಬಾಲಕಿ ಮೇಲೆ ಈ ರೀತಿಯಾಗಿ ಅತ್ಯಾಚಾರ ಮಾಡಿ ಈ ರೀತಿಯಾಗಿ ಅತ್ಯಾಚಾರ ಮಾಡಿದಂತ ಕಾಮುಕ ಆದಿ ಮಲಂಗ್ ಇವ ಒಬ್ಬ ಲಫಂಗ ಸುಳೆ ಮಗ. ಇವತ್ತು ಇಡೀ ದೇಶದಲ್ಲಿ, ಭಾರತದಲ್ಲಿ ಏನೇನೋ ನಡೀತಾ ಇದೆ ನಮಗೆಲ್ಲ ಗೊತ್ತಿರ್ಬೋದು. ಬಹುಶಃ ಇವತ್ತು ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಇಸ್ಲಾಂ ರಾಷ್ಟ್ರ ಮಾಡ್ಬೇಕಂತ ಮಣಿಕಂಠ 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 ಅಣ್ಣರು ಮಾತಾಡಿದ್ರು. ಆದ್ರೆ ಈ- ಈ ಜಿಹಾದಿಗಳ ಕೃತ್ಯ ಇವತ್ತ ಇವತ್ತರ ನಿನ್ನೆದಲ್ಲ ಮಡಿದಲ್ಲ, ಇದು ನಿರಂತರವಾಗಿ ನೂರಾರು ವರ್ಷಗಳಿಂದ ಇದು ಹಿಂದೂಗಳ ಮೇಲೆ ನಡೆದಂತ ದಬ್ಬಾಳಿಕೆ, ದೌರ್ಜನ್ಯ. ಇವತ್ತು ಈ ರೀತಿಯಾಗಿ ಅತ್ಯಾಚಾರ ಅತ್ಯಾಚಾರ ಮಾಡಿ ಕೊಲೆ ಮಾಡುವುದು, ಹಿಂದೂ ಹುಡುಗಿಯರನ್ನ ಕುಚಲಾಕೋದು, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ವಕಫ್ ಜಿಹಾದ್, ಈ ಹಲ್ಕಟ್ ಸುಳ್ಳ ಮಕ್ಕಳ ಕೆಲಸ ಇದು ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಹಿಂದೂಗಳ ನರದೌರ್ಬಲ್ಯ. ನಾ ಜಾತಿ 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 ಅಂತ ಬಡದಾಡಿ ಬಡದಾಡಿ ದೇಶ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಕೂಡ ನಾವು ಇಲ್ಲಿವರೆಗೂ ಜಾತಿ ಒಳಗಿದೀವಿ. ಧರ್ಮ ಅಂತ ಯಾವಾಗ ಬರ್ತದೆ ಅವಾಗ ಈ ತುರುಕ ಹಾಗಲ್ಕೊಂಡಿದ್ದ ಸುಳ್ಳ ಮಕ್ಕಳು ಈ ದೇಶ ಬಿಟ್ಟು ಹೋಗ್ತಾರ. ಈ ಪಾಕಿಸ್ತಾನ ಆಕ್ಚುಲಿ ಭಾರತಕ್ಕೆ ಎರಡ್ ಸಾವಿರದ ಸಾವಿರದ ಒಂಬೈನೂರ ನಲವತ್ತರಿಗೆ ಸ್ವಾತಂತ್ರ್ಯ ಸಿಕ್ತು. ಆದ್ರೆ ಈ ದೇಶದಲ್ಲಿ ಯಾವಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಇಂಥ ಸಂದರ್ಭದಾಗ ಈ ದೇಶವನ್ನ ಸ್ವತಂತ್ರ ಕೊಡಿಸಂತೇಳಿ ಬಹಳಷ್ಟು ಜನ ನಪುಂಸಕ ಸುಳ್ಳ ಮಕ್ಕಳು ಕೆಲವರು ಹೆಂಗ್ ಮಾಡಿದ್ರಪ್ಪ ಅಂದ್ರೆ, ಹಿಂದೂಗಳೇನು ಕಾನೂನು, ಮುಸ್ಲಿಮರೇನು ಕಾನೂನು ಮಾಡಿ ಹಿಂದೂಗಳಿಗೆ ನಪುಂಸಕ ಮಾಡಿದಂತ ಕೀರ್ತಿ ಈ ದೇಶದಲ್ಲಿ ಯಾರು ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರಲ್ಲ. ಇದ್ರೊಳಗೂ ರಾಜಕೀಯ ಮಾಡ್ಯಾರ. ನಿಜವಾಗ್ಲೂ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದು ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್. ಆದ್ರೆ ದೇಶಕ್ಕೆ ಮೋಸ ಮಾಡುವಂತ ಹಣ ಮಕ್ಕಳು ಇವತ್ತೆಲ್ಲ ರಾಷ್ಟ್ರೀಯ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಾರ. ನಾನು ಒಂದು ವಿಚಾರ ಹೇಳ್ತೀನಿ ನೇರವಾಗಿ, ಇವತ್ತು ದೇಶಕ್ಕೆ ಏನಾದ್ರೂ ಸ್ವಾತಂತ್ರ್ಯ ಬಂದದ, ಹಿಂದೂಗಳಿಗೆ ಏನಾದ್ರೂ ಸ್ವಾತಂತ್ರ್ಯ ಬಂದದಪ್ಪ ಅಂದ್ರೆ ನರೇಂದ್ರ ಮೋದಿಯಿಂದ. ಭಾರತಕ್ಕೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಸ್ವಾತಂತ್ರ್ಯ ಸಿಕ್ಕಿಲ್ಲ, ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದ್ದು ನರೇಂದ್ರ ಮೋದಿ ಬಂದ್ಮೇಲೆ. ಹಿಂದೂ ಅನ್ನಕ್ಕೆ ಭಯಪಡ್ತಾರೆ ಮೊದಲು. ಆದ್ರೆ ಈ ಹತ್ತು ವರ್ಷದಲ್ಲಿ ನಾವೊಬ್ಬ ಹಿಂದೂ ನಾವೊಬ್ಬ ಹಿಂದೂ ಅನ್ನಕ್ಕೆ ಇವತ್ತು ಎಲ್ಲರಿಗೂ ಪ್ರೇರಣೆ ಕೊಟ್ಟಂತ ಮಹಾನಾಯಕ ನರೇಂದ್ರ ಮೋದಿ ಅವರು. ದಯವಿಟ್ಟು ನಾನೆಲ್ಲ ದೇಶ ದೇಶಭಕ್ತ ಆತ್ಮೀಯ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ, ಜಾತಿ ಜಾತಿ ಅಂತ ಬರೆದ್ರ ಬರ್ದಾರ್ದ ಇವತ್ತು ಆ ಜಾತಿ ಹುಡುಗಿ ಮೇಲೆ ರೇಪ್ ಆಗ್ಯದ, ಈ ಹುಡುಗಿ ಜಾತಿ ಮೇಲೆ ರೇಪ್ ಆಗ್ಯದ ಅಂತೇಳಿ ನಾವು ಬಡ್ಕೊತ ಹೋದ್ರ ಮುಂದೊಂದು ದಿನ ಎಲ್ಲ ಹಿಂದೂ ಎಲ್ಲ ಜಾತಿ ಮೇಲೆ ರೇಪ್ ಆಗ್ತದ, ಮರ್ಡರ್ ಆಗ್ತದ. ನಮ್ಮೆಲ್ಲ ಹೊಲ ಮನಿ ಎಲ್ಲ ಕಳ್ಕೊಂತೀವಿ. ಕಳ್ಕೊಂಡು ನಾವ್ ಏನ್ ಮಾಡ್ತೇವಪ್ಪ, ನಮ್ಗೆ ಹೆಂಗ ಬಿಟ್ಟು ಓಡ್ಸ್ಕೊಂತ ಆ ರೀತಿ ನಾವು ಬೇರೆ ದೇಶಕ್ಕೆ ಹೋಗ್ಬೇಕಾಗ್ತದ. ಅದಕ್ಕ ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಹಿಂದೂ ಬಾಂಧವರಲ್ಲಿ ಯಾರಿಗೆ ನಂಬರಾದ್ರೆ ತುರ್ಕು ಸುಳ್ಳ ಮಕ್ಕಳಿಗೆ ಒಟ್ಟ ನಂಬೇಡ್ರಿ.
ಯಾರಿಗೆ ನಂಬಲ್ಲ ಇವತ್ತ ಹದಿನೇಳು ಬಾರಿ ಪೃಥ್ವಿರಾಜ್ ಚೌಹಾಣ ಗಂಡ ಪೃಥ್ವಿರಾಜ್ ಚೌಹಾಣ್ ಹದಿನೇಳು ಬಾರಿ ಯುದ್ಧದಲ್ಲಿ ಗೆದ್ದ. ಹದಿನೆಂಟನೇ ಬಾರಿ ಪೃಥ್ವಿರಾಜ್ ಸೋಲ್ತ. ಯಾಕಪ್ಪ ಅಂದ್ರೆ ಈ ಹರಾಮಿ ತುರ್ಕರನ್ನ ನಂಬಿ ಮೋಸ ಹೋಗಿದ್ದು ಪೃಥ್ವಿರಾಜ್ ಚೌಹಾಣ್. ಅದಕ್ಕೆ ಯಾರನ್ನ ಕಂಡ್ರು ಕೂಡ ಈ ಲೋಂಡ ಸೂಳ ಮಕ್ಕಳನ್ನು ನಂಬಬೇಡ ಅಂತ ಒಂದ್ ಮಾತು ಹೇಳ್ತೀನಿ. ಇವ್ರ ಕೆಲಸ ಏನಪ್ಪಾ ಅಂದ್ರೆ, ಇವ್ರ ಕೆಲಸ ಬರೇ ಹಿಂದೂ ಹಿಂದೂ ಬಾಯಿ ಬಾಯ್ ಅನ್ನೋದು, ಹಿಂದೂ ಹುಡುಗಿಯರನ್ನ ರೇಪ್ ಮಾಡೋದು, ಹಿಂದೂ ಹುಡುಗಿಯರನ್ನ ಚಂದಿರುವಂತ ಒಳ್ಳೆ ಸಮಾಜದಲ್ಲಿರುವಂತ ಹುಡುಗಿಯರನ್ನ ಲವ್ ಮಾಡೋದು, ಅವರನ್ನ ಪುಸಲಾಯಿಸಿ ಮದುವೆ ಆಗೋದು. ಯಾರಾದ್ರೂ ಅವ್ರ ಮನೆಯಲ್ಲಿ ಗಂಡಸರು ಯಾರೋ ಇಲ್ಲಪ್ಪ ಅಂದ್ರೆ ಅಂತ ಹುಡುಗಿಯರನ್ನ ಟಾರ್ಗೆಟ್ ಮಾಡೋದು, ನಾಲ್ಕು ವರ್ಷ ಐದು ವರ್ಷ ಲವ್ ಮಾಡೋದು, ಅವ್ರನ್ನ ಮದುವೆ ಆಗೋದು, ಆಮೇಲೆ ಅವರನ್ನ ರೋಡಿಗೆ ಬಿಡೋದು. ಈ ಹಿಂದೂ ಹುಡುಗಿಯರಿಗೆ ನಾ ಒಂದ್ ಮಾತು ಹೇಳ್ತೀನಿ, ನಿಮ್ಗೆ ಏನಾದ್ರು ಚಟ ತಿಂಡಿ ಏನಾದ್ರು ಲವ್ ಮಾಡ್ಬೇಕಂತ ಆಸೆ ಇದ್ರ ಹಿಂದೂ ಹುಡುಗರು ಲವ್ ಮಾಡ್ರಿ. ನೀವು ಏನಾದ್ರು ಲವ್ ಮಾಡೋದಿತ್ತು ಇವ್ರಿಗೆ ಮಾಡ್ರಿ. ಅದನ್ನ ಬಿಟ್ಟು ಈ ಹರಾಮಿ ಪಾಕಿಸ್ತಾನದ ಸೂಳೆ ಮಕ್ಕಳಿಗೆ ಲವ್ ಮಾಡಿದ್ರ ನಿಮ್ಮ ಕೈಯಾಗಿ ತಾಟ್ ಕೊಡ್ತಾರ. ಆಂದೋಲನ ಸುದ್ದಿ ಸ್ವಾಮಿಗಳು ಸಾಕಷ್ಟು ಹೋರಾಟ ಮಾಡಕತ್ತಾರ, ಹಿಂದೂ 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 ಅಂತೇಳಿ. ಅವ್ರ ಮೇಲೆ ಸುಮ್ ಸುಮ್ಮನೆ ಕೇಸ್ ಹಾಕೋದು. ಯಾರೋ ಬಂದ್ರೇನಪ್ಪ ಇವತ್ತ ನಾ ಆ ಪಕ್ಷ ಬರ್ತೇವೆ, ಇವಾಗ ಒಂದು ಮಂದಿ ಹೆಂಗಪ್ಪ ಅಂದ್ರೆ ಬ್ಯಾನರ್ದಾಗ ಪೋಸ್ಟರ್ದಾಗ ಏನೋ ಬಕೆಟ್ ಹಿಡಿದು ಹಿಡಿದು ರಾಜಕಾರಣಿ ವ್ಯಕ್ತಿಗಳಿಗೆ. ಸೂಳೆ ಮಕ್ಕಳ ನಾ ಒಂದ್ ಮಾತು ಹೇಳ್ತೀನಿ, ಯಾರು ಗುಲಾಮರಿದ್ದೀರಿ, ನನ್ನ ಮಾತು ಕೇವಲ ಗುಲಾಮರಿಗೆ ಮಾತ್ರ. ಯಾರು ನಮ್ಮ ಮನೆ ತಿಂದು ನಮ್ಮ ಊಟ ಮಾಡಿ ನಾವು ಯಾವ ಪಕ್ಷದವರಿಗೆ ಗುಲಾಮರಾಗಿರ್ತೀವಲ್ಲ ಅಂತವ್ರಿಗೆ ನಾನು ಹೇಳ್ತೀನಿ, ಇಂಥ ಹೋರಾಟಕ್ಕೆ ಯಾರು ಬಂದ್ರ ವಿಚಾರ ಮಾಡ್ಕೋರು. ಇಂಥ ಹೋರಾಟಕ್ಕೆ ಯಾರು ಬಂದ್ರ ಯಾರು ಬಂದಿಲ್ಲ. ಮತ್ತ ಬರೋದು ಸಂಘಟನೆ ಬೇರೆ. ಇವತ್ತು ಎಲ್ಲ ಹಿಂದೂ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ದೇಶಭಕ್ತರು ಎಲ್ಲರಿಗೂ ಇಲ್ಲಿ ಯಾರು ಜಾತಿಗೋಸ್ಕರ ಬಂದಿಲ್ಲ. ನಾವೆಲ್ಲ ಬಂದಿದ್ದು ಹಿಂದೂ ಹಿಂದೂ ಹಿಂದೂ. ಇದು ಮೊದಲು ಮಾತಾಡ್ತಾ ಮಾಡ್ಕೊಳ್ಳಿ. ನಾವೆಲ್ಲ ಹಿಂದೂ ಸರಿಯಾಗಿದ್ರೆ ಮಾತ್ರ ನಾವು ಹಿಂದೂ ಇರ್ತೀವಿ. ನಾ ಆ ಜಾತಿ ಈ ಜಾತಿ ಏನಾದ್ರು ಅಂದ್ರೆ ನಮಗೆ ಇಲ್ಲಿಂದ ಓಡಿಸೋಕೆ ಪ್ಲಾನ್ ಅದ. ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಇಸ್ಲಾಂ ರಾಷ್ಟ್ರ ಮಾಡ್ಬೇಕಂತೇಳಿ ನಿರಂತರವಾಗಿ ಹೊಯ್ಕೋಕತ್ತಾರೆ ಈ ತುರುಕರು. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿಲ್ಲ ಬಂದು ನಮ್ಮ ಕಡೆ ಬೋಳ್ತಾರೆ ಇವರು. ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತೀನಿ, ಈ ಹುಡುಗಿಗೆ ಒಂದು ರೇಪ್ ಆಗಿದಲ್ಲ, ಯಾವುದೋ ನವೋದಯ ಸ್ಕೂಲ್, ನವೋದಯ ಶಾಲೆ, ಆ ಶಾಲೆ ಇರುವಂತ ಈ ಹಾಜಿ ಮಲಂಗ್ ಲಫಾಲ್ ಸುಳೆ ಮಗನಿಗೆ ಕಣ್ಣಲ್ಲಿ ಪೊಲೀಸರು ಗುಂಡಿಟ್ಟಿರ್ಬೇಕು. ಬರೇ ಇನ್ಸ್ಪೆಕ್ಟರ್ ಅವ್ರಿಗೆ, ಮಟ್ಕಾರವ್ರಿಗೆ, ಕತ್ತರಿಸೋರಿಗೆ ನೀವು ಏನಪ್ಪ ಮ್ಯಾನೇಜ್ ಮಾಡ್ತೀರಿ. ಇಂಥ ಸುಳ್ಳ ಮಕ್ಕಳಿಗೆ ನಿತ್ಯ ಜಾಗದಲ್ಲಿ ಗೋಲಿ ಹೊಡಿಬೇಕು. ನಿತ್ಯ ಜಾಗದಲ್ಲಿ ಗೋಲಿ ಹೊಡೆದ್ರೆ ಯಾರಾದ್ರೂ ಹಿಂದೂ ಹುಡುಗಿಯರಿಗೆ ಏನೋ ರೇಪ್ ಮಾಡ್ತಾರಲ್ಲ ಮುಂದಿನ ದಿನದಲ್ಲಿ, ಅವರಿಗೆ ಬುದ್ಧಿ ಬರ್ತದ. ಇಲ್ಲಿ ಕಬ್ಬ ಅಂದ್ರೆ ಹಂಗೆ ರೇಪ್ ಮಾಡ್ಕೊತ ಹೋಗ್ತಾರ. ನಾವು ಇದೇ ರೋಡಿನ ಕೂತು ಹೊಯ್ಕೋದು ಹೊಯ್ಕೋದು ನಮ್ಮ ಪ್ರೀತಿ, ನಮ್ಮ ಪ್ರೀತಿ ಪ್ರತಿಭಟನೆ ಮಾಡೋದು, ಅವ್ರು ರೇಪ್ ಮಾಡೋದು ರೇಪ್ ಮಾಡ್ಕೋತ ಹೋಗ್ತಾರ. ನಮ್ ಹಿಂದೂ ಹುಡುಗಿಯರನ್ನ ಹಾಕೊಂಡು ಹಾಕೊಂಡು ಹೋಗ್ತಾ.
ಹೋಗ್ತಾರ. ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ನಾವೆಲ್ಲ ಹಿಂದೂ. ನೀವು ಯಾವುದೇ ಸಂಘಟನೆ, ನೀವು ಯಾವುದೇ ಜಾತಿ ಇರಿ, ನಾವೆಲ್ಲ ಹಿಂದೂ. ಒಬ್ಬ ಹಿಂದೂ ಹುಡುಗಿಗೆ ಒಬ್ಬ ಹಿಂದೂ ಹುಡುಗಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ರಸ್ತೆ ಮೇಲೆ ಬಂದು ಹುಡುಗ ಬಸ್ ಮೇಲೆ ಬಂದು ಅವ್ರೆಲ್ಲ ಮಾಡಿದ್ರೆ ಅದೇ ಜಾಗದಾಗ ಅವ್ರ ಕೈ ಕತ್ತರಿಸ್ಬೇಕು. ಅಂದಾಗ ಮಾತ್ರ ನಾವು ಹಿಂದೂಗಳು ಜಾಗೃತಿ ಆಗ್ತೀವಿ. ದಯವಿಟ್ಟು ಈ ವಿದ್ಯಾರ್ಥಿ ಮೇಲೆ ಆದ- ಆದಂತ ಅತ್ಯಾಚಾರ ಅತ್ಯಂತ ಖಂಡನೀಯ, ಅತ್ಯಂತ ಖಂಡನೀಯ. ಮೂವತ್ತು ವರ್ಷ ನಲವತ್ತು ವರ್ಷದ ಸೂಳೆ ಮಕ್ಕಳೇ, ಹನ್ನೊಂದು ವರ್ಷದ ಹುಡುಗಿ ಮೇಲೆ ರೇಪ್ ಮಾಡಕ್ ಬರ್ತಾರೆ. ನಿಮ್ಮ ಮಾನ ಮರ್ಯಾದೆ, ನೀವು ಯಾವ ದೇಶದ ಹುಟ್ಟಿದ್ರ ಸೂಳೆ ಮಕ್ಕಳು? ಭಾರತ ಸನಾತನ ಧರ್ಮ, ಶ್ರೇಷ್ಠವಾದ ಧರ್ಮ. ರಾಮಾಯಣ, ಮಹಾಭಾರತ, ವೇದಗಳು, ಉಪನಿಷತ್ತುಗಳು ಕಲಿಸಿದಂತ ನಾಡಿನಲ್ಲಿ ಹನ್ನೊಂದು ವರ್ಷದ ಏನು ಬರ್ಲಾರ್ದು ಹುಡುಗಿ ಮ್ಯಾಗ ರೇಪ್ ಮಾಡ್ತಾರಲ್ಲ, ನಿಮ್ಮಂತ ಹಾಲು ಕುಟುಂಬ ಸೂಳೆ ಮಕ್ಕಳು ಈ ದೇಶದ ಇರಬಾರ್ದು. ರಾಮ, ಲಕ್ಷ್ಮಣ, ಸೀತೆ ಒಂದು ಮಾತಿಗೋಸ್ಕರ ಕಾಡಿ ಹೋದಂತ ನಾಡಿನಲ್ಲಿ ಹನ್ನೊಂದು ವರ್ಷದ ವರ್ಷದ ಹುಡುಗಿ ಮ್ಯಾಗ ರೇಪ್ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ, ಮಾನ ಮರ್ಯಾದಿ, ಮನುಷ್ಯತ್ವ ಏನಿಲ್ಲ. ಅದಕ್ಕೆ ಹೇಳ್ತಾರ, ಈ ಹರಾಮಿಗಳು ಹೆಣ್ಣು ಬಂದು ಅವ್ರವ್ರ ತಂಗಿಯರಿಗೆ ಮದುವೆ ಮಾಡ್ಕೋತಾರಂತ. ಅವರಿಗೆ ತಂಗಿ ಗೊತ್ತಿಲ್ಲ, ತಾಯಿ ಗೊತ್ತಿಲ್ಲ, ಅಣ್ಣ ಗೊತ್ತಿಲ್ಲ, ತಮ್ಮ ಗೊತ್ತಿಲ್ಲ. ಅವರು ನಮ್ಮ ಬಹುಶಃ ನಮ್ಮ ಆಕಳಿಗಿಂತಲೂ ಕಡೆಗೆದಾರರು, ಆಕಳು ಹೋರಿಗೆ ಕಡೆಗಿಂತ ಕಡೆಗೆದಾರರು. ಇಂಥ ಸುಳ ಮಕ್ಕಳಿಗೆ ನಾವು ನಡುವು ರೋಡಿನ ಮೇಲೆ ಚಪ್ಪಲೆ ಚಪ್ಪಲೆ ಹೊಡೆದು ಅವನಿಗೆ ಪೋಕ್ಸೋ ಕಾಯ್ದೆ ಆಲ್ರೆಡಿ ಸೆಕ್ಷನ್ ಹಾಕಿದ್ದಾರೆ. ಈ ಪೋಕ್ಸೋ ಕಾಯ್ದೆ ಎಲ್ಲ ಹೆಂಗೆ ಹೈದರಾಬಾದ್ನಲ್ಲಿ ಒಂದು ವೈ- ವೈದ್- ವೈದ್ಯಗೆ ಅತ್ಯಾಚಾರ ಆದಾಗ ಅಲ್ಲಿನ ನಮ್ಮ ಹೆಮ್ಮೆಯ ಪೊಲೀಸ್ ಅಧಿಕಾರಿಗಳು ಕಂಡಲ್ಲ ಶೂಟ್ ಮಾಡಿ ಅವರನ್ನ ಬಿಸಾಕಿದ್ರು. ಅದೇ ರೀತಿಯಾಗಿ ಇವನ ಜಾಗನ ಪರಿಶೀಲನೆ ಮಾಡ್ಕೊಂಡು ಬಂದಾಗ ಇವನಿಗೆ ಒದ್ದು ಕಂಡಲ್ಲಿ ಶೂಟ್ ಮಾಡಬೇಕು ಅಂದಾಗ ಈ ವಿದ್ಯಾರ್ಥಿನಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಈ ವಿದ್ಯಾರ್ಥಿಗೆ ನಿಜವಾಗ್ಲೂ ಧೈರ್ಯ ಕೊಟ್ಟಾಗುತ್ತೆ. ಅದಕ್ಕೆ ದಯವಿಟ್ಟು ನಾನು ಕರ್ನಾಟಕದ ಹೆಮ್ಮೆಯ ನಮ್ಮ ನಮ್ಮನ್ನು ಕಾಡುತ್ತಿರೋ, ನಮ್ಮನ್ನು ಕಾಪಾಡ್ತಿರೋ ಪೊಲೀಸ್ ಅಧಿಕಾರಿಗಳನ್ನು ಮಾಹಿತಿ ನಾನು ವಿನಂತಿ ಮಾಡ್ತೀನಿ. ಯಾವುದಕ್ಕೂ ನೀವು ಕ್ರಮ ತಗೋತೀರಾ, ಇಂಥ ದೇಶದ್ರೋಹಿ ಸೂಳೆ ಮಕ್ಕಳಿಗೆ ನೀವು ಕ್ರಮ ತಗೊಂಡು ಈ ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಗೆ ಐವತ್ತು ಲಕ್ಷಗಳ ಪರಿಹಾರ ಕೊಡಬೇಕು, ಐವತ್ತು ಲಕ್ಷ ಪರಿಹಾರ ಕೊಡಬೇಕು. ಆ ಕುಟುಂಬದ ಸದಸ್ಯರಿಗೆ ಸರ್ಕಾರಿ ಜಾಬ್ ನೀಡಬೇಕಂತೇಳಿ ನಾನೆಲ್ಲ ಪೊಲೀಸ್ ಅಧಿಕಾರಿ ಅಧಿ- ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತೀನಿ. ನನ್ನ ಭಾಷಣ ಹೇಳಿ ನಾನು ಮುಗಿಸ್ತೀನಿ. ಒಂದ್ ಬಾರಿ ನಾವೆಲ್ಲ ಜಯಘೋಷಣಕ್ಕೆ ಹೋಗೋಣ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಒಂದೇ.
ಜೈ! ಜೈ! ಮಾತರಂ!
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ಒಂದೇ! ಒಂದೇ!
फलस्तीन की, राज गुरु की, छत्रपति शिवाजी महाराज की, संत सेवालाल महाराज की।